ಉತ್ತರ ಕರ್ನಾಟಕದ ಗಂಡು ಮೆಟ್ಟಿದ ನಾಡು ಒಂದು ಕಾಲದಲ್ಲಿ ಚೋಟಾ ಬಾಂಬೆ ಅಂತಲೇ ಕರೆಸಿಕೊಳ್ಳುತ್ತಿದ್ದ ಹುಬ್ಬಳ್ಳಿ ನಗರ ಇಂದು ಸದ್ದು ಮಾಡುತ್ತಿರುವುದು ಲಾಂಗು ಮತ್ತು ಚಾಕುವಿನಿಂದ. ನಗರದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ನೆತ್ತರು ಹರಿಯುತ್ತಿದೆ. ಪುಡಿ ರೌಡಿಗಳ ಹಾವಳಿ ಒಂದು ಕಡೆಯಾದರೆ ಜನಸಾಮಾನ್ಯರು ಕೂಡ ಕ್ರೈಮ್ ಪ್ರಕರಣದಲ್ಲಿ ಭಾಗಿಯಾಗುತ್ತಿರುವುದು ಆತಂಕ ಸೃಷ್ಟಿಸಿದೆ. ಕ್ಷುಲ್ಲಕ ಕಾರಣಕ್ಕೆ ಕೊಲೆ, ಚಾಕು ಇರಿತ, ಸಣ್ಣ ಪುಟ್ಟ ಕಾರಣಕ್ಕೆ ಗಲಾಟೆ, ಹೀಗೆ ಒಂದಿಲ್ಲೊಂದು ರೀತಿಯಲ್ಲಿ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಲಾ ಅಂಡ್ ಆರ್ಡರ್ ವ್ಯವಸ್ಥೆ ಹಳ್ಳ ಹಿಡಿದಂತಾಗಿದೆ. ಅದೆಷ್ಟೋ ನಿಯಮಗಳನ್ನ ಜಾರಿಗೊಳಿಸಿದ್ರೂ ಕೂಡ ಅವಳಿ ನಗರದ ಲಗಾಮು ಪೊಲೀಸರ ಕೈಗೆ ಸಿಗದೇ ಇರುವುದರಿಂದ ಗೃಹ ಇಲಾಖೆ ಆಟಕ್ಕೆ ಉಂಟು ಲೆಕ್ಕಕ್ಕೆ ಇಲ್ಲದಂತಾಗಿದೆ. ಹೌದು, ಅವಳಿ ನಗರದ ದಿನವೊಂದಕ್ಕೆ ಕೊಲೆ, ದರೋಡೆ, ಚಾಕು ಇರಿತ, ಮೀಟರ್ ಬಡ್ಡಿ ಕೊಲೆಗಳ ಅಟ್ಟಹಾಸ ಮಿತಿ ಮೀರಿದೆ. ರೌಡಿಗಳ ಅಟ್ಟಹಾಸ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಕೊಲೆ, ಕೊಲೆ ಯತ್ನ, ಹಲ್ಲೆಯಂತಹ ಪ್ರಕರಣಗಳ ಸಂಖ್ಯೆ ಏರುತ್ತಿದೆ. ಚಾಕು, ಚೂರಿ, ತಲ್ವಾರ್ ಮತ್ತಿತರ ಮಾರಕಾಸ್ತ್ರಗಳು ಆಟಿಕೆಯಂತಾಗಿವೆ. ಸಾಮಾನ್ಯರು ಸಲೀಸಾಗಿ ಅಪರಾಧ ಕೃತ್ಯದಲ್ಲಿ ಭಾಗಿಯಾಗುತ್ತಿದ್ದಾರೆ. ಕಳೆದ ಒಂದು ವಾರದಲ್ಲಿ ಮೂರು ಕೊಲೆಗಳಾದರೆ ಒಂದೇ ದಿನದಲ್ಲಿ ಎರಡು ಕೊಲೆ ನಡೆದಿರುವುದು ಜನರಲ್ಲಿ ಆತಂಕ ಸೃಷ್ಟಿಸಿದೆ.
ಸರ್ಕಾರ ಇದಕ್ಕೆ ನ್ಯಾಯ ಕೊಡಬೇಕು, ನ್ಯಾಯ ಕೊಡಬೇಕು ಸರ್. ಸರ್ಕಾರ ನ್ಯಾಯ ಕೊಡಲಿ ಸರ. ಇದರ ಬಗ್ಗೆ ಸರ ನಾನು ಮಡಪತಿ ಇಬ್ಬರು ಸೇರಿ ಉಗ್ರಾಗಿ ಹೋರಾಟ ಮಾಡೋದು ಸರ್ ಹುಬ್ಬಳ್ಳಿ ಧಾರವಾಡ ಒಳಗೆ.
ಘಟನೆಗಳು ನಡಿಬಾರ್ದು. ಯಾವಾಗಲೂ ಕೂಡ ಹುಬ್ಳಿಯಲ್ಲಿ ಇದೊಂದು ಸ್ವಲ್ಪ ಸಮಸ್ಯೆಗಳು ಹೆಚ್ಚಿಗೆ ಆಗ್ತಾ ಇದ್ದಾವೆ. ಆ ರೀತಿ ಘಟನೆಗಳು ಆಗಬಾರ್ದು ಅನ್ನೋಂಥ ನಮ್ಮದು ಆಗ್ರಹ ಐತಿ. ಕಾನೂನು ಸುವ್ಯವಸ್ಥೆಯನ್ನು ಸಂಪೂರ್ಣವಾಗಿ ತಹಬದಿಗೆ ತರ್ತಕ್ಕಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡಬೇಕನ್ನೋಂಥ ಆಗ್ರಹವನ್ನು ನಾನು ಮಾಡ್ತೇನೆ.
ಒಂದು ಕೌಟುಂಬಿಕ ಕಲಹದ ಕೊಲೆಯಾದರೆ ಮತ್ತೊಂದು ಕ್ಷುಲ್ಲಕ ಕಾರಣಕ್ಕೆ ಮಾರಕಾಸ್ತ್ರಗಳಿಂದ ಕೊಲೆಯಾಗುತ್ತಿರುವುದು ನಿಜಕ್ಕೂ ವಿಪರ್ಯಾಸಕರ ಸಂಗತಿಯಾಗಿದೆ. ಹುಬ್ಬಳ್ಳಿಯಲ್ಲಿ ನಡೆಯುತ್ತಿರುವ ಕೊಲೆ ಹಾಗೂ ಕಾನೂನು ಬಾಹಿರ ಕೃತ್ಯಗಳು ರಾಜ್ಯವನ್ನೇ ಬೆಚ್ಚಿ ಬೀಳಿಸುತ್ತಿವೆ. ಹಳೆ ಹುಬ್ಬಳ್ಳಿ ಕೋಮುಗಲಭೆ ನಂತರ ಹುಬ್ಬಳ್ಳಿಯಲ್ಲಿ ಮೇಲಿಂದ ಮೇಲೆ ನೆತ್ತರು ಹರಿಯುತ್ತಲೇ ಇದೆ. ಹೀಗಿದ್ದರೂ ಪೊಲೀಸ್ ಇಲಾಖೆ ಮಾತ್ರ ಯಾವುದೇ ಕಠಿಣ ಕ್ರಮಗಳನ್ನು ಜರುಗಿಸುತ್ತಿಲ್ಲ.
ಸಂಬಂಧಪಟ್ಟ ಹಾಗೆ ಎಫ್ I R ಅಲ್ಲಿ ಒಟ್ಟು ಹನ್ನೆರಡು ಜನರ ಹೆಸರನ್ನ ಕೊಟ್ಟಿದ್ದಾರೆ ಡಿಸೀಸ್ಡ್ ಅವರ ತಂದೆಯವರು. ಸೊ ಆ ಹನ್ನೆರಡು ಜನರ ಪೈಕಿ ಎಂಟು ಜನ ಎಂಟು ಜನನ್ನ ನಿನ್ನೆ ರಾತ್ರಿ ಬೆಳಗಿನ ಜಾವ ನಾವು ಅರೆಸ್ಟ್ ಮಾಡಿದ್ದೀವಿ. ಎಲ್ಲರೂ ಆಕಾಶ್ನ ಫ್ರೆಂಡ್ಸ್. ನಿನ್ನೆ ಕುಡಿಯೋ ವಿಚಾರದಲ್ಲಿ ಒಬ್ರಿಗೊಬ್ರು ಗಲಾಟೆ ಮಾಡ್ಕೊಂಡಿದ್ದಾರೆ. ಅವನು ಒಬ್ಬ ಆರೋಪಿ ನಾನು ಕಪಾಳಕ್ಕೆ ಹೊಡೆದೆ ಕುಸಿದು ಬಿದ್ದ ಅಂತ ಹೇಳಿ ಹೇಳ್ತಾನೆ. ಸೊ ಸದ್ಯ ಇವರು ಕುಡಿಯೋ ವಿಚಾರದಲ್ಲಿ ಗಲಾಟೆ ಮಾಡ್ಕೊಂಡ್ರು ಒಬ್ರಿಗೊಬ್ರು ಫ್ರೆಂಡ್ ಸರ್ಕಲ್, ಇವರು ವಾರ ವಾರ ಹೋಗ್ತಿದ್ರು ಅಂತ ಹೇಳಿ ಹೇಳ್ಕೊತಾರೆ. ಸೊ ಕುಡಿಯೋ ವಿಚಾರದಲ್ಲಿ ಜಗಳ ಮಾಡ್ಕೊಂಡಿದ್ದಾರೆ. ಕೋರ್ಸ್ ಆಫ್ ಇನ್ವೆಸ್ಟಿಗೇಷನ್.
ಈಗ ಎರಡು ಮರ್ಡರ್ ಆಗಿದ ತಕ್ಷಣ ನಾವು ಆರೋಪಿಗಳನ್ನ ಬಂಧನ ಮಾಡಿದ್ದೀವಿ. ಆಮೇಲೆ ಎಷ್ಟು ಕೇಸಸ್ಸು ಪ್ರಿವೆಂಟ್ ಮಾಡಿದ್ದೀವಿ, ಸುಮಾರು ಕೇಸಸ್ಸು ನಾವು ಪ್ರಿವೆಂಟ್ ಮಾಡಿದ್ದೀವಿ. ಮತ್ತು ಒಂದು ಪ್ರಕರಣ ದಾಖಲಾದ ಕೂಡಲೇ ತಾವು ನೋಡ್ಬೋದು, ಯಾವುದೇ ಒಂದು ಮರ್ಡರ್ ಆಗಿರ್ಬೋದು, ಇನ್ನೊಂದು ಅಸಾಲ್ಟ್ ಕೇಸು ಯಾವುದೋ ಒಂದು ಅನ್ಡಿಟೆಕ್ಟೆಡ್ ಆಗಿ ಇಲ್ಲ.
ಪ್ರತಿಯೊಂದು ಪ್ರಕರಣದಲ್ಲಿ ತತ್ಕ್ಷಣ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಇಮಿಡಿಯೇಟ್ಲಿ ಏನು ನಾವು ಕ್ರಮ ವಹಿಸಬೇಕು ವಹಿಸಿದ್ದೀವಿ. ಮರ್ಡರ್ ಆಗಿದ್ದ ಸಂದರ್ಭ ಸಂದರ್ಭದಲ್ಲಿನೂ ಅದರ ಹಿನ್ನೆಲೆಯಲ್ಲಿನೂ ನಾವು ಲಾ ಆ್ಯಂಡ್ ಆರ್ಡರ್ ಹದಗೆಡದ ರೀತಿಯಲ್ಲಿ ಏನೇನು ಮುಂಜಾಗ್ರತಾ ಕ್ರಮಗಳನ್ನ ಎಲ್ಲ ವಹಿಸಬೇಕು ನಾವು ವಹಿಸಿದ್ದೀವಿ.
ಚುನಾವಣೆ ಸಮೀಪಿಸುತ್ತಿದ್ದಂತೆಯೇ ಹೈ ಅಲರ್ಟ್ ಆಗುವ ಖಾಕಿ ರೌಡಿ ಶೀಟರ್ ಗಡೀಪಾರು ಮಾಡುತ್ತದೆ. ಆದರೆ ರೌಡಿ ಶೀಟರ್ ಕಡಿವಾಣ ಮಾತ್ರ ಸಾಧ್ಯವಾಗುತ್ತಿಲ್ಲ. ಆದರೆ ಪೊಲೀಸ್ ಆಯುಕ್ತರು ಮಾತ್ರ ಯಾವುದೇ ಕೇಸನ್ನು ಕೈಬಿಟ್ಟಿಲ್ಲ ಎನ್ನುತ್ತಾರೆ. ಒಟ್ಟಿನಲ್ಲಿ ಕ್ರೈಂ ಪ್ರಕರಣಗಳು ದಿನವೊಂದಕ್ಕೆ ಹೆಚ್ಚುತ್ತಿದ್ದು, ಜನರು ಯಾವ ಸಮಯದಲ್ಲಿ ಏನಾಗುತ್ತದೆಯೋ ಎಂಬುವಂತಹ ಆತಂಕದಲ್ಲಿಯೇ ಓಡಾಡುವಂತಾಗಿದೆ.
ನಾವೆಲ್ಲಿ ಹೇಳಿದ್ವಿ ಅದನ್ನ ಮತ್ತ ಯಾವಾಗ ಹೇಳಿದ್ವಿ?
ನೀವ ಅಂದ್ರಲ್ಲ, ಈಗ ನಡ್ರಿ ಕಮಿಷನರ್ ಕರೆ ಆತಾರಂದ್ರ ಏ ಮಾ ಏನ್ ಮಾತಾಡೋದೈತಿ?
ನೀವು ನಿಂದ್ರಿ ಅಂತ ಹೇಳಿದ್ವಿ ನಿಮಗ. ಮಾತಾಡೋದು ನಿಂದ್ರಿ ಅಂತ ಹೇಳಿದ್ವಿ ನಿಮಗ. ನಾನು ಏನ್ ನಿಮ್ಮ ಏನ್ ನಾಲಿಗೆ ಐತೆ ಅಂತ ಏನು ಮಾತಾಡಕ್ ಹೋಗ್ಬೇಡ್ರಿ.
ಏನ್ ಮಾತಾಡೋದೈತಿ? ನಾ ಎದಕ್ಕ ಏನ್ ಮಾತಾಡೋದೈತ್ರಿ?
ಮಾತಾಡೋದು ನಿಂದ್ರಿ ಅಂತ ಹೇಳಿದ್ವಿ ನಾವು. ಮಾತಾಡೋದು ಐತೆ ಮತ್ತೆ ಅವಾಜ್ ಬ್ಯಾಕ್ ಮಾಡತ್ರಿ, ಅದನ್ನ ಮಾಡತ್ತೀವಿ.
ಗಾಡಿನೂ ಬರತಿ ಅಲ್ರಿ, ಅದ ಮತ್ತೆ ಈಗ ನೀವು ನನ್ನ ಗಾಡಿ ಹತ್ತಿ ನಡ್ರಿ ಅಂದ್ರೆ, ನೀವೇನ್ರ ಹಿಂಗ್ ದಬ್ಬಾಳಿಕೆ ಮಾಡಿದ್ರೆ ನಾವು ವಿಷ ತಗೊಂಡ್ ಸಾಯ್ತೀನಿ. ನಾ ಹೇಳ್ತೇನೆ ಕೇಳ್ರಿ.
ಕೇಳ್ರಿ ಹೇಳಿದ್ದು.
ನೀವು ಈ ರೀತಿ ನನಗೆ ಹೈಯರ್ ಆಫೀಸರ್ ಮಾತು ಕೇಳ್ಕೊಂಡೆ ನನ್ನ ಅರೆಸ್ಟ್ ಮಾಡೋದು, ನನ್ನ ತಗೊಂಡು ಹೋಗೋದು, ಅವ್ರು ಏನಂದ್ರೆ ಕೇಳ್ರಿ.
ಇನ್ನಾದರೂ ರಾಜ್ಯದ ಗೃಹ ಸಚಿವರು ಹಾಗೂ ಪೊಲೀಸ್ ಕಮಿಷನರೇಟ್ ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕ್ರಮಗಳನ್ನು ಜರುಗಿಸಬೇಕಿದೆ. Big T V news, Hubballi.